ಚನ್ನಗಿರಿ ತಾಲೂಕಿನ ಪಂಡೋಮಟ್ಟಿ ಗ್ರಾಮದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದಿಂದ ಸೋಮವಾರ ರಾತ್ರಿ ನಡೆದ ಶ್ರಾವಣ ಬಂತು ಅನುಭವ ತಂತು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ, ನಮ್ಮ ಮನಸ್ಸು ಮತ್ತು ಮನೆಗಳಲ್ಲಿ ಬೆಳಕಾಗಿ ಬೆಳಗಲು ಶರಣರ ವಿಚಾರಧಾರೆಗಳು ಅತ್ಯಂತ ಅವಶ್ಯಕವಾಗಿದೆ. ಜನರ ಮನ ಮುಟ್ಟಿಸುವಲ್ಲಿ ಶ್ರಾವಣ ಬಂತು ಅನುಭವ ತಂತು ಕಾರ್ಯಕ್ರಮ ಸಹಕಾರಿಯಾಗಿದೆ. ಸತ್ಸಂಗದಿಂದ ಮಾತ್ರ ಪರಮಸುಖ ಕಾಣಲು ಸಾಧ್ಯ. ಭೋಗ ವಸ್ತುಗಳಿಂದ ಸುಖವಿಲ್ಲ. ನಾವು ನಮಗಾಗಿ ಮಾಡಿಕೊಂಡ ಕೆಲಸ ನಾವು ಜೀವಂತ ಇರುವವರೆಗೆ ಮಾತ್ರ. ಆದರೆ ನಾವು ಬೇರೆಯವರಿಗಾಗಿ ಹಾಗೂ ಸಮಾಜಕ್ಕೆ ಮಾಡಿದ ಕೆಲಸ ಶಾಶ್ವತವಾಗಿರುತ್ತದೆ. ಇಂದು ಅರಮನೆಗಿಂತ ಗುರುವಿನ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಕಾಣಲು ಸಾಧ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಪಂಡೋಮಟ್ಟಿ ವಿರಕ್ತ ಮಠದ ಗುರುಬಸವ ಸ್ವಾಮೀಜಿ, ಮಾನವನ ಭೌತಿಕ ಶ್ರೀಮಂತಿಕೆಗಿಂತ ಆಧ್ಯಾತ್ಮಿಕ ಶ್ರೀಮಂತಿಕೆ ಹೆಚ್ಚಾಗಬೇಕು. ಅರಿವಿನ ಕುರುಹು ನಿರಾಕಾರ ಸೇರಿದಂತೆ ಎಲ್ಲ ಚರಾಚರ ವಸ್ತುಗಳ ಭಗವಂತ ಇದ್ದಾನೆ ಎಂಬುದನ್ನು ಬಸವ ತತ್ವ ಹೇಳುತ್ತದೆ. ಬಸವ ತತ್ವ ಭಾರತದ ಸತ್ವವಾಗಿದೆ. ಮುತ್ತು ಕಳೆದರೆ ಹೋಯ್ತು, ಆದರೆ ಹೊತ್ತು ಕಳೆದರೆ ಸಿಕ್ಕಿತೆ ಎನ್ನುವ ಗಾದೆಯಂತೆ ಜನರು ಹರಟೆಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಮತ್ತೊಬ್ಬರ ನಿಂದಿಸುವ, ಟೀಕೆ, ಲೇವಡಿ ಮಾಡುವುದರಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆ. ಕಾಯಕ ನಮ್ಮ ನಿತ್ಯ ಬದುಕಿನ ಬಂಡವಾಳವಾಗಬೇಕು. ಅನುಭವ ಮಂಟಪದಲ್ಲಿ ಕುಳಿತು ಶರಣರು ರಚಿಸಿದ ಹೊನ್ನಿನ ರಾಶಿಯೇ ವಚನ ಸಾಹಿತ್ಯವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಕಾರ್ಯಾಧ್ಯಕ್ಷ ಎಂಯು ಚೆನ್ನಬಸಪ್ಪ, ಕಾರ್ಯದರ್ಶಿ ಕೆಜಿ ಶಿವಮೂರ್ತಿ, ಮಹಿಳಾ ಘಟಕದ ಅಧ್ಯಕ್ಷೆ ಮಂಜುಳಾ ಟಿವಿ ರಾಜು, ಹಿರೇಗೋಕಲೂರು ಶರಣಪ್ಪ, ಹಾಸ್ಯ ಕಲಾವಿದ ಸಾಹಿತಿ ಜಗನ್ನಾಥ್ ಚಿತ್ರದುರ್ಗ, ಮುಗಳೇಹಳ್ಳಿ ಧನಂಜಯ್, ಟಿವಿ ಚಂದ್ರಪ್ಪ, ಮಠದ ಭಕ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.